ಇದೀಗ ಡ್ರೋನ್ ಪ್ರತಾಪ್ ಅಡ್ಗೆ ಮಾಡಕ್ಕೆ ಒಂದು ಅಡಿಗೆ ಶೋಗೆ ಬಂದಿದ್ದಾನೆ. ಅದರ ಶೋ ಹೆಸರೇನಪ್ಪ ಅಂದ್ರೆ ಸವಿರುಚಿ ಅಂತ. ಇದರಲ್ಲಿ ಮುದ್ದೆ ಉಪ್ಸಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದಾನೆ ಪ್ರತಾಪ್. ಪ್ರತಾಪ್ ಬಂದಿದ್ದು ಬಹಳಷ್ಟು ಜನರಿಗೆ ಖುಷಿ ಆಯ್ತು. ತುಂಬಾ ಜನ ವೈಟ್ ಮಾಡ್ತಿದ್ರು ಮತ್ತೊಮ್ಮೆ ಪ್ರತಾಪ್ ಯಾವಾಗ ಬರ್ತಾನೆ ಅಂತ. ಅದೇ ರೀತಿ ಈಗ ಬಂದಿದ್ದು ಬಹಳಷ್ಟು ಜನರು ಕೂಡ ಇಷ್ಟಪಟ್ಟಿದ್ದಾರೆ. ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡಿದ್ದಾರೆ. ಸ್ಟಾರ್ ಕಲರ್ಸ್ ವಾಹಿನಿಯಲ್ಲಿ ಸವಿರುಚಿ ಅಂತ ಅಂದ್ರೆ ಬೆಳ್ಳುಳ್ಳಿ ಕಬಾಬ್ ಚಂದ್ರು ಮತ್ತೆ ಜಾನ್ವಿ ಅವರ ಒಂದು ನಿರೂಪಣೆಯಲ್ಲಿ ಒಂದು ಕಾರ್ಯಕ್ರಮ ಸ್ಟಾರ್ಟ್ ಆಗಿದೆ ಇತ್ತೀಚೆಗಷ್ಟೇ. ಇದರಲ್ಲಿ ಪ್ರತಾಪ್ ಅವರು ಕೂಡ ಬರೀದು ಸಖತ್ತಾಗಿ ಮುದ್ದೆ ಮತ್ತೆ ಉಪ್ಸಾರ್ ಯಾವ ರೀತಿ ಮಾಡ್ತಾರೆ, ಮಂಡ್ಯದ ಶೈಲಿ, ಸೊ ಅವರ ಒಂದು ಊರಿನ ಶೈಲಿ, ಅವರ ಮನೇಲಿ ಯಾವ ರೀತಿ ಮಾಡ್ತಾರೆ ಅದನ್ನು ಕೂಡ ತೋರಿಸ್ಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿ ಬರೀದಂತೆ ಬೆಳ್ಳುಳ್ಳಿ ಕಬಾಬ್ ಚಂದ್ರು ಅವರು ಕೂಡ ಹೊಗಳಿದ್ದಾರೆ. ಪ್ರತಾಪ್ ಅವರನ್ನ ಚೆನ್ನಾಗಿ welcome ಮಾಡ್ಕೋತಾರೆ. ಅಡಿಗೆಯನ್ನು ಕೂಡ ತುಂಬಾ ಚೆನ್ನಾಗಿ ಸೊಗಸಾಗಿ ಮಾಡಿದ್ದಾರೆ. ಚಂದ್ರು ಅವರು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿ ಪ್ರತಾಪ್ ಅವರ ಜೊತೆ ಮಾತನಾಡಿಸ್ತಾರೆ. ಎಲ್ಲವನ್ನೂ ಕೂಡ ಮಾತನಾಡಿ ಒಂದು ಅದ್ಭುತ ಕ್ಷಣವನ್ನು ಕೂಡ ಪ್ರತಾಪ್ ಕಳೆದಿದ್ದಾರೆ. ಅಡಿಗೆ ಮಾಡುವುದು ಅಂದ್ರೆ ಪ್ರತಾಪ್ ಅವ್ರಿಗೆ ಇಷ್ಟ. ತುಂಬಾ ದಿವಸಗಳಾಗಿತ್ತು ಮತ್ತೊಮ್ಮೆ ಟಿವಿಗೆ ಬಂದು. ಇತ್ತೀಚೆಗಷ್ಟೇ ಅಂದ್ರೆ ಕಳೆದ ವಾರ ಒಂದು ಅದ್ಭುತವಾದಂತಹ ಕಾರ್ಯಕ್ರಮವನ್ನು ಕೂಡ ಮಾಡ್ತಾರೆ. ಅದರಲ್ಲಿ ಮಹಾಮಿಲನ ಕಾರ್ಯಕ್ರಮದಲ್ಲಿ ಒಂದು ಪೊಲೀಸ್ ಗೆಟಪ್ ನಲ್ಲಿ ಸೂಪರ್ ಆಗಿ ಒಂದು ಶಂಕರ್ನಾಗ್ ಸಾಂಗ್ ಡ್ಯಾನ್ಸ್ ಅನ್ನು ಕೂಡ ಮಾಡ್ತಾರೆ. ಅದ್ಭುತವಾದಂತಹ ವ್ಯಕ್ತಿ ಪ್ರತಾಪ್. ಬಿಗ್ ಬಾಸ್ ಮೂಲಕ ಸೆನ್ಸೇಷನ್ ಆಗಿದ್ದಂತ ಪ್ರತಾಪ್ ಅವರ ಒಂದು ಡ್ಯಾನ್ಸ್ ಅನ್ನ ಪ್ರತಿಯೊಬ್ಬರು ಸಹ ಮೆಚ್ಕೊಂಡಿದ್ರು. ಅದೇ ಈಗ ಮತ್ತೊಮ್ಮೆ ಒಂದು ಅಡಿಗೆ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಪ್ರತಾಪ್ನ ತುಂಬಾನೇ ಜನ ಇಷ್ಟಪಟ್ಟಿದ್ದಾರೆ. ಅಡಿಗೆಯು ಕೂಡ ಸೂಪರ್ ಆಗಿದೆ ಅಂತ ಜಾನ್ವಿ ಅವರು ಕೂಡ ತಿಳಿಸ್ತಾರೆ, ಚಂದ್ರು ಕೂಡ ತಿಳಿಸ್ತಾರೆ.